Hello friends, ಎಲ್ರಿಗೂ ನನ್ನ ನಮಸ್ಕಾರ. So welcome to CSC Karnataka help desk. So ಇವತ್ತಿನ ವಿಡಿಯೋದಲ್ಲಿ ನಾವು ಹೇಗೆ CSC ಪೋರ್ಟಲ್ನಲ್ಲಿ ವ್ಯಾಲೆಟ್ Recharge ಮಾಡೋದು, ಚೇಂಜ್ ಹೇಗೆ ಮಾಡೋದು ಪಿನ್. ನೀವು ಫಸ್ಟ್ CSC portal use ಮಾಡ್ತಾ ಇದ್ದರೆ ಸೊ ಫಸ್ಟ್ ಹೇಗೆ ನೀವು ಬರಬೇಕು ವ್ಯಾಲೆಟಿಗೆ, ಪಿನ್ ಚೇಂಜ್ ಮಾಡಿ, ಸೊ ಇದೆಲ್ಲ ಹೇಳ್ಕೊಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ಗೂಗಲ್ಗೆ ಹೋಗ್ಬಿಟ್ಟು ನೀವು CSC login ಅಂತ ಕೊಟ್ಟರೆ ನಿಮಗೆ CSC login digital Seva connect first ಏನು ಬರುತ್ತೆ ಈ ಪೋರ್ಟಲ್ಗೆ ಹೋಗಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ನಿಮ್ಮ CSC ID ಮತ್ತು ಪಾಸ್ವರ್ಡ್ ಕೊಟ್ಟು ಲಾಗಿನ್ ಮಾಡಬೇಕಾಗುತ್ತೆ. 102607 ಈ ಥರ ಕ್ಯಾಪ್ಚಾ ಎಂಟ್ರಿ ಮಾಡಿ ಸೈನ್ ಇನ್ ಕೊಟ್ಟರೆ ನಿಮ್ದೇನು ಡಿಜಿಟಲ್ ಸೇವಾ ಪೋರ್ಟಲ್ ಇದೆ ಇದು ಓಪನ್ ಆಗುತ್ತೆ. ಸೊ ಇದರಲ್ಲಿ ನಿಮಗೆ ಬರೋದಂಥದ್ದು ಮುಂದಿದ್ದು ಏನಂದ್ರೆ ಫಸ್ಟ್ ಸ್ಟೆಪ್ ಏನಪ್ಪ ಅಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಅಕೌಂಟ್ಸ್. ಸೊ ಈ ಅಕೌಂಟ್ಸಲ್ಲಿ ಮೈ ಪ್ರೊಫೈಲ್ಗೆ ಫಸ್ಟ್ ಹೋಗಬೇಕು. ಸೊ my ಪ್ರೊಫೈಲಲ್ಲಿ ಹೋಗ್ಬಿಟ್ಟು ನೀವಿಲ್ಲಿ ಫಸ್ಟ್ ಪ್ರೊಫೈಲಲ್ಲಿ ನೀವು ನೋಡ್ಬೋದು ನಿಮ್ಮ ಡೇಟ್ ಆಫ್ ಬರ್ತ್ ಇದೆಲ್ಲ ಬಂದಿದೆ. ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ಆ್ಯಡ್ ಮಾಡಿರ್ತೀರಾ, ಪ್ಯಾನ್ ಡೀಟೇಲ್ಸ್, ನಿಮ್ಮ shop details, BBBS details, Udyam registrations, NPS ಇದೆಲ್ಲ ನಿಮ್ದು ಏನಿದೆ ಆಲ್ರೆಡಿ ಆ್ಯಡ್ ಆಗುತ್ತೆ. ಸೊ VIP credibility ಇದು ನ್ಯೂ ಆಗಿ ಆ್ಯಡ್ ಆಗಿದೆ, ಅದ್ರ ನಮ್ದು ಏನೆಲ್ಲ ಸ್ಕೋರ್ ಇದೆ ಅದು ತೋರಿಸುತ್ತಂತೆ. So if in case if you want to change the password for the CSC portal, so ನೀವು ಏನು ಮಾಡ್ಬೋದು, ಈ ಪೋರ್ಟಲ್ನ ಪಾಸ್ವರ್ಡ್ ಇಲ್ಲಿ ಚೇಂಜ್ ಮಾಡ್ಬೋದು. So change wallet pin, so ಈ ಆಪ್ಷನ್ಗೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. First 1 2 3 4 fourth options ಏನಿದೆ ಚೇಂಜ್ ವ್ಯಾಲೆಟ್ ಪಿನ್. ಸೊ ಇದಕ್ಕೆ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, do you know your current wallet PIN. First ನೀವು ಆಗ್ತಾ ಇದ್ರೆ, ಫಸ್ಟ್ ನೀವು ರಿಜಿಸ್ಟರ್ ಮಾಡ್ತಿದ್ರೆ ಎಸ್ ನೋ ಅಂತ ಹಾಕಿ. If in case ನಿಮಗೆ ಗೊತ್ತಿದೆ ಅಂತ ಹೇಳಿದ್ರೆ ಎಸ್ ಅಂದರೆ ನೆಕ್ಸ್ಟ್ ಫಸ್ಟ್ ಆಲ್ರೆಡಿ ನೀವು ಯೂಸ್ ಮಾಡಿದ್ದೀರಾ, ನಿಮಗೆ ಗೊತ್ತಿದೆ, ಬೇರೆ ಪಿನ್ ಯಾರಿಗಾದ್ರೂ ಗೊತ್ತಾಗಿದೆ, ನೀವು ಚೇಂಜ್ ಮಾಡಬೇಕು ಅಂತಂದರೆ ಎಸ್ ಅಂತ ಕೊಟ್ಟು ಈಗಿರೋ ವ್ಯಾಲೆಟ್ ಪಿನ್ ಹಾಕಿ ನ್ಯೂ ವ್ಯಾಲೆಟ್ ಪಿನ್ ಹಾಕಿ ಸಬ್ಮಿಟ್ನ ಕೊಡ್ಬೋದು. If in case ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಿಮ್ಮದು ಮೊಬೈಲ್ OTP ಇಲ್ಲ OTP on CSC ಆ್ಯಪಿಗಾಗಿರ್ಬೋದು, CSC app ಮೊಬೈಲ್ಗೆ ಪ್ರಿಫರ್ ಮಾಡ್ಬೋದು. ಜನ್ರೇಟ್ OTP ಕೊಟ್ಟರೆ ನಿಮ್ಮ ಮೊಬೈಲ್ಗೆ ಏನು ಬರುತ್ತೆ, OTP ಬರುತ್ತೆ. ಆ OTP ಕೊಟ್ಟು ಸಬ್ಮಿಟ್ ಮಾಡಿದ್ರೆ ನಿಮ್ದೇನು ಸೇಮ್ ಈ ಥರ ಬರುತ್ತೆ. ಏನು change wallet pin change ಮಾಡ್ಬೋದು, ನಿಮ್ಮದು ನ್ಯೂ ವ್ಯಾಲೆಟ್ ಪಿನ್ ಮತ್ತು ಇದು ಮಾಡಿ. ನಮ್ಮ ಆಲ್ರೆಡಿ ನನಗೆ ಚಿಮ್ ಏನು ಮಾಡೋದು ಬೇಕಾಗಿಲ್ಲ. ಸೊ ಇದು ಏನಿದೆ ನ್ಯೂ ಪಾಸ್ವರ್ಡನ್ನು ಮಾಡಿ ನೀವು ಚೇಂಜ್ ಮಾಡ್ಬೋದು. ಆಫ್ಟರ್ that ನೀವು ಇಲ್ಲಿ ಮೂರನೇ ಆಪ್ಷನ್ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಮೂರನೇ ಆಪ್ಷನ್ ಏನಿದೆ ವ್ಯಾಲೆಟಿಗೆ ಬಂದು ಇಲ್ಲಿ ಫೋರ್ತ್ ಆಪ್ಷನ್ಸ್ ಆ್ಯಡ್ ಮನಿಗೆ ಹೋಗಬೇಕಾಗುತ್ತೆ. ಇಲ್ಲಿ ನೀವು ಒಂದು ಟಿಪ್ಸ್ ಏನು ಕೊಡ್ತೀನಿ ಅಂತ ಹೇಳಿದ್ರೆ ಎಲ್ಲ ವೀಕ್ಷಕರಿಗೆ, CSC ಪೋರ್ಟಲಲ್ಲಿ ಟ್ರಾನ್ಸಾಕ್ಷನ್ ನಮ್ಮದು ಹೈಯೆಸ್ಟ್ ಆಗಬೇಕು, ಏನೇ ಬ್ಯಾಂಕ್ BC ಆಗಿರ್ಬೋದು, ಆಧಾರ್ದು ಸರ್ವಿಸ್ ತಗೋಬೇಕು ಅಂತಂದರೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡಬೇಕು. ಸೊ ಎಕ್ಸಾಂಪಲ್ ಈಗ ನೀವು 500 ರುಪೀಸ್ ನಿಮ್ಮ ವ್ಯಾಲೆಟಿಗೆ ಆ್ಯಡ್ ಮಾಡ್ತಿದ್ದೀರಾ ಅಂದರೆ ಅಟ್ ಎ ಟೈಮ್ 500 ರುಪೀಸ್ ಮಾಡೋಕೆ ಹೋಗ್ಬೇಡಿ. 100 100 ಇದು ಮಿನಿಮಮ್ 100 ಅಮೌಂಟು ಹಾಕಬೇಕಾಗುತ್ತೆ ವ್ಯಾಲೆಟಿಗೆ. ಸೊ 100 100 100 100 ಅಂತ 5 ಟೈಮ್ಸ್ ಮಾಡಿದ್ರೆ ನಿಮ್ಗೆ 5 ಟ್ರಾನ್ಸಾಕ್ಷನ್ ಆಗುತ್ತೆ. ಸೊ 100 ಅಂತ ಹಾಕಿ ನಿಮ್ಮ ಫೋನ್ ನಂಬರ್ ಏನಿದೆ ಅದು ಹಾಕಿ ಪೇಯುಗೆ ಹೋಗಿ ಆ್ಯಡ್ ಮನಿ ವ್ಯಾಲೆಟ್ ಅಂತ ಕೊಡಬೇಕಾಗುತ್ತೆ. So add money to wallet ಅಂತ ಕೊಟ್ಟರೆ ನಿಮಗೆ ಇಲ್ಲಿ ಆಪ್ಷನ್ಸ್ಗಳು ತೋರಿಸ್ತಾ ಇರುತ್ತೆ. ಇದರಲ್ಲಿ ನೀವು ಕಾರ್ಡ್ ಪೇಮೆಂಟ್ ಬೇಕಾದ್ರೆ ಮಾಡ್ಬೋದು, ನೆಟ್ ಬ್ಯಾಂಕಿಂಗ್ ಬೇಕಾದ್ರೆ ಮಾಡ್ಬೋದು. ಪೇಮೆಂಟ್ ಆಪ್ಷನ್ಸ್ ಇಲ್ಲಿ ಆಲ್ರೆಡಿ ಇದೆ, ಕೆನರಾ ಬ್ಯಾಂಕ್ ಆಗಿರ್ಬೋದು, HDFC apps, ಇಲ್ಲಿ ಯಾವುದು ಹೋಗಬೇಡಿ. If in case if you want to, ನಿಮಗೆ ಅದೇ ಆಪ್ಷನ್ ಇದೆ ಅಂದರೆ ಹೋಗ್ಬೋದು. ಬಟ್ ನಾನು ಪ್ರಿಫರ್ ಮಾಡ್ತೀನಿ UPI. UPIಯಲ್ಲಿ ನಿಮಗೆ ಆಲ್ಮೋಸ್ಟ್ ತುಂಬ ಆಪ್ಷನ್ಸ್ ಇದೆ. ಫೋನ್ ನಂಬರಿಗೆ ಮಾಡ್ಕೋಬೋದು, PhonePe, Paytm, Google Pay, Bhim ಆಗಿರ್ಬೋದು, MobiKwik, Cred UPI, Amazon Pay, WhatsApp, Jupiter, Bajaj Pay, ಇಷ್ಟು ಆಪ್ಷನ್ಸ್ ಇದೆ. ಸೊ ನೀವು ಫಾರ್ ಎಕ್ಸಾಂಪಲ್ ಈಗ UPIಗೆ ಹೋಗಬೇಕು ಅಂದರೆ ಫೋನ್ಪೇಲೇ ನಿಮ್ಮದಿದೆ ಅಂದರೆ ಫೋನ್ಪೇಲಿ ನಿಮ್ಮದು UPI ಏನಿದೆ ಅದು ಆ್ಯಡ್ ಇಲ್ಲಿ ಮಾಡಿ ವೆರಿಫೈ ಕೊಟ್ಟರೆ ನಿಮ್ಮ ಹೆಸರು ಬರುತ್ತೆ. ಪ್ರೊಸೀಜ್ ಕೊಟ್ಟರೆ ಅದು ನಿಮಗೆ ಏನು ಬರುತ್ತೆ, ನೋಟಿಫಿಕೇಷನು UPIಗೆ ಹೋಗುತ್ತೆ. Paytm ಆದ್ರೂ ಸೇಮ್, Paytm ಆಗಿರ್ಬೋದು, ಗೂಗಲ್ ಪೇ, ಭೀಮ್ ಆಗಿರಿ, ಯಾವುದೇ ನೀವು ತಗೊಂಡ್ರು, ಜುಪಿಟರ್ ತಗೊಂಡ್ರು ನಿಮ್ದು ಏನು UPI ಇದೆ ಅದನ್ನು ಎಂಟರ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಜಸ್ಟ್ ನನಗೆ ಫೋನ್ ನಂಬರ್ ಮಾತ್ರ ಗೊತ್ತು, ನನಗೆ UPI ID ಗೊತ್ತಾಗ್ತಾ ಇಲ್ಲ ಅಂತಂದರೆ ನಿಮ್ಮ PhonePe number, Google Pay number ಗೊತ್ತಿದೆ ಅಂತ ಹೇಳಿದ್ರೆ ಅದನ್ನು ನೀವು ಇಲ್ಲಿ ಏನು ಮಾಡ್ಬೋದು, ಎಂಟ್ರಿ ಮಾಡ್ಬೋದು. ವೆರಿಫೈ ಅಂತ ಕೊಟ್ಟರೆ ಸೊ ನೀವಿಲ್ಲಿ ನೋಡ್ಬೋದು ಗೈಸ್, ನಿಮ್ಮದು ಆ ನೇಮ್ ಏನಿದೆ ಫೋನ್ಪೇ ಅದ್ರ ಥರ ಬರುತ್ತೆ. ಪ್ರೊಸೀಜ್ ಕೊಟ್ಟರೆ ನಿಮ್ಮ ಫೋನ್ಪೇಗೆ ನೋಟಿಫಿಕೇಶನ್ ಹೋಗುತ್ತೆ. ಸೊ ಫೋನ್ಪೇ ಆರ್ ಗೂಗಲ್ ಪೇ ಏನು ನೀವು UPI option choose ಮಾಡ್ಕೊಂಡಿದ್ದೀರಾ ಅದರಲ್ಲಿ ಬಂದು ನಿಮಗೆ ಫಸ್ಟ್ ಅದರಲ್ಲಿ ಸೆಟಪ್ ಮಾಡಿ ನೀವು ಟ್ರಾನ್ಸಾಕ್ಷನ್ ಹೇಗೆ ನಾರ್ಮಲ್ ಮಾಡ್ತೀರಾ ಅದು ಲಿಂಕಿಗೆ ಹೋಗ್ಬಿಟ್ಟು ಟ್ರಾನ್ಸಾಕ್ಷನ್ ಮಾಡಿದ್ರೆ ನಿಮ್ಮ ಟ್ರಾನ್ಸಾಕ್ಷನ್ ಸಕ್ಸಸ್ ಇಲ್ಲ ಏನಿದೆ ಬರುತ್ತೆ. ಸೊ ನಾನು ಇಲ್ಲಿ ಟ್ರಾನ್ಸಾಕ್ಷನ್ ಮಾಡಲ್ಲ, ಯಾಕಂದರೆ ಆಲ್ರೆಡಿ ನಾನು 300 ರುಪೀಸ್ ಇದೆ ನನ್ನ ಅಕೌಂಟಲ್ಲಿ. ಸೊ ನಾನು ಜಸ್ಟ್ ಇಲ್ಲಿ ಪೇಮೆಂಟ್ ಡಿಕ್ಲೈನ್ ಕೊಡ್ತೀನಿ. ಸೊ ಪೇಮೆಂಟ್ ಡಿಕ್ಲೈನ್ ಕೊಟ್ಟರೆ ಹೇಗೆ ಥರ ಬರುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ಸೊ ಇಲ್ಲಿ ನನ್ನ ಹತ್ರದ ಮೊಬೈಲಲ್ಲಿ ತೋರಿಸ್ತಿದೆ ಪೇ now ಅಂತ ಹೇಳಿ. ಸೊ ನಾನು ನಿಮಗೆ ಇದು ಸ್ಕ್ರೀನ್ ರೆಕಾರ್ಡ್ ನಾನು ಮೊಬೈಲಲ್ಲಿ ಮಾಡ್ತಿದ್ದೀನಿ, ಅದು ಕೂಡ ಆ್ಯಡ್ ಮಾಡ್ತೀನಿ ಇದರಲ್ಲಿ. ಸೊ ನೋಡ್ಬೋದು ಇಲ್ಲಿ ಪೇ now ಅಂತ ಬರುತ್ತೆ. ಪೇ now ಕೊಟ್ಟರೆ ನಿಮಗೆ ಯಾವ ಬ್ಯಾಂಕಿಗೆ ಹೋಗಬೇಕು ಅಲ್ಲಿ ಹೋಗ್ಬಿಟ್ಟು ಪಿನ್ ಮಾಡಿದ್ರೆ ನಿಮಗೆ ಏನು ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಸೊ ನೋಡ್ಬೋದು ಟಾಪ್ ಅಪ್ ಸಕ್ಸಸ್ಫುಲ್. ಸೊ ನಿಮಗೆ ನಾ ಪೇಮೆಂಟ್ ಮಾಡಬಾರ್ದು ಅಂತ ಇದೆ, ಬಟ್ ಆಗಿದೆ. ಸೊ ಇದು ನಿಮಗೆ ಸಕ್ಸಸ್ಫುಲ್ ಅಂತ ತೋರಿಸಿ ನಿಮ್ಮದು ಏನು ಅಥೆಂಟಿಕೇಶನ್ ಇದೆ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ಏನು ಮಾಡ್ಬೋದು, ಮನಿ ಏನಿದೆ ಸೊ ಸಮ್ಮರಿನ ಚೆಕ್ ಮಾಡ್ಬೋದು ಎಷ್ಟು ಅಮೌಂಟ್ ಇದೆ ಅಂತ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಬೋದು, ನಾನು 400 ಆಲ್ರೆಡಿ ಅಮೌಂಟ್ ನನ್ನ ಬ್ಯಾಲೆನ್ಸಲ್ಲಿ ಇದೆ. ಸೊ ಹೀಗೆ ನೀವು ಇಲ್ಲಿ ನೋಡ್ಕೋಬೋದು, ಚೆಕ್ ಮಾಡ್ಬೋದು. ಮತ್ತು ಲೆಡ್ಜರ್ ಇರುತ್ತೆ, ಇಲ್ಲಿ ನೀವು ಎಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ದೀರಾ ಇದೆಲ್ಲ ನಿಮಗೆ ತೋರಿಸುತ್ತೆ. ಡಿಜಿಪೇ ನಿಮ್ಮದು ಆ್ಯಕ್ಟಿವ್ ಇದೆ ಅಂತ ಹೇಳಿದರೆ ಡಿಜಿಪೇದು ಎಷ್ಟು ಟ್ರಾನ್ಸಾಕ್ಷನ್ ಇದೆ ಅದು ಕೂಡ, ಬ್ಯಾಂಕ್ BCL ಹಾಗಿದ್ರೆ ಬ್ಯಾಂಕ್ BCL ಎಲ್ಲ ಪ್ರತಿಯೊಂದು ನಿಮಗೆ ಇದರಲ್ಲಿ ತೋರಿಸುತ್ತೆ. ಸೊ ನೆಕ್ಸ್ಟ್ ಬಂದು ನಿಮಗೆ ಹೇಗೆ ನೀವು ಏನಾದರೂ ಲೈಕ್ ಫಾರ್ ಎಕ್ಸಾಂಪಲ್ ಈಗ ನೋಡ್ಬೋದು, ಇಲ್ಲಿ ಪಾಸ್ಬುಕ್ ವ್ಯಾಲೆಟಲ್ಲಿ ನಿಮಗೆ ಸಮ್ಮರಿ EMI payment ಮಾಡ್ಬೋದು ಅಂತ ಮಾಡ್ಬೋದು. ಬ್ಯಾಲೆನ್ಸ್ ಟ್ರಾನ್ಸ್ಫರ್, Recharge history ನೋಡಿದ್ರೆ ಎಷ್ಟು Recharge ಮಾಡಿದ್ದೀರಾ ಯಾವ್ಯಾವ ಡೇಟಿಗೆ ಇದೆಲ್ಲ ನಿಮಗೆ ತೋರಿಸುತ್ತೆ. ನೆಕ್ಸ್ಟ್ ಪಾಸ್ಬುಕ್ಕಿಗೆ ಬಂದರೆ ವ್ಯಾಲೆಟ್ ಲೆಡ್ಜರ್, ನಿಮ್ಮ ರೀಫಂಡ್, ಕ್ಯಾಶ್ ಬ್ಯಾಕ್ ಎಲ್ಲ ಎಷ್ಟು ಬಂದಿದೆ. ಸೊ ವ್ಯಾಲೆಟ್ ಲೆಡ್ಜರ್ ಹೋಗಿ ನೋಡಿದ್ರೆ ನಿಮಗೆ ಎಷ್ಟು ನೀವು ಕ್ರೆಡಿಟ್ ಮಾಡಿದ್ದೀರಾ, ಡೆಬಿಟ್ ಮಾಡಿದ್ದೀರಾ ಎಲ್ಲ ಟಾಪ್ ಅಪ್ ನೋಟಿಫಿಕೇಶನ್ ನಿಮಗೆ ತೋರಿಸುತ್ತೆ. ಸೊ ಇದಾಗಿರುತ್ತೆ ಇವತ್ತಿನ ವಿಡಿಯೋ. ನಿಮ್ಗೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thank you so much for watching this video.